ಒಂಜಿ ಆಸ್ಪತ್ರೆಡು ಸುಮಾರು ಜನಕುಲು ತಿರುಗೊಂಡಿಪ್ಪುನಗ ಒಂಜಿ ಎಲ್ಲೆ ಬಾಲೆ ಮಾಯ ಅಂಡೆ ಅಂಚಿಪುಂಡು. ಉಂದುವೇ ಬೇಬಿ ಗರ್ಲ್ ಸಿನಿಮಾದ ಕತೆ. Nivin Pauly ಮುಖ್ಯ ಪಾತ್ರಡು ಇಪ್ಪುನ ಈ ಸಿನಿಮಾ ಸೋನಿ ಲೈವ್ಡು ಬಿಡುಗಡೆ ಆತ್ನ. ಈ ಸಿನಿಮಾದ ಕಥೆ ಆಸ್ಪತ್ರೆಯ ಉಲೈ ನಡಪುಂಡು. Nivin Pauly ಮುಲ್ಪ ಅಟೆಂಡರ್ ಆದ್ ಕೆಲಸ ಮಲ್ತೊಂಡಿಪ್ಪೇರು. ಸಿನಿಮಾ ಸುರುವಾಯಿನ ಕೆಲವೇ ನಿಮಿಷಡು ಒಂಜಿ ಬಾಲೆ ಮಾಯ ಆಪುಂಡು. ಐಡ್ದು ಬೊಕ್ಕ ಆಸ್ಪತ್ರೆಡೆ ಒಂಜಿ ಗದ್ದಲ ಸುರು ಆಪುಂಡು. ಪೊಲೀಸ್ ಬೊಕ್ಕು ಮೀಡಿಯಾದಕ್ಲು ಬರ್ಪೇರು. ಆ ಬಾಲೆ ಏರನ, ಏರು ಕೊಂಡೊಯ್ನೆ, ದಾಯ್ ಕೊಂಡೊಯ್ನೆ ಪನ್ಪುನವೇ ಈ ಸಿನಿಮಾದ ಕಥೆ. ಪ್ಲಸ್ ಪಾಯಿಂಟ್ಸ್: ಸಿನಿಮಾ ಎಡ್ಡೆ ವೇಗವಾದ ಸಾಗುಂಡು, ಓಲುಲ ಬೋರ್ ಆಪುಜಿ. ಸುರುತ ಪತ್ತು ನಿಮಿಷಡೆ ನಮ್ಮ ಸಿನಿಮಾದ ಕಥೆಗೆ ಕನೆಕ್ಟ್ ಆಪ. ಬಾಲೆನ ಏರು ಕಣ್ಣೆ ಪನ್ಪುನ ಸತ್ಯವನ್ನು ಬೇಗನೆ ತೆರಿಪಾಪೇರು. ಐಡ್ದು ಬೊಕ್ಕ ದಾದ ಆಪುಂಡು ಪನ್ಪುನ ಕುತೂಹಲ ಜಾಸ್ತಿ ಆಪುಂಡು. ಸಿನಿಮಾದ ಕಡೆತ ಇರುವತ್ತು ನಿಮಿಷ ಮಸ್ತ್ ಎಡ್ಡೆ ಆತಂಡು. ಇಮೋಷನಲ್ ದೃಶ್ಯವಲ್ ಕನೆಕ್ಟ್ ಆಪುಂಡು. ಮೈನಸ್ ಪಾಯಿಂಟ್ಸ್: ಸಿನಿಮಾದ ಮಧ್ಯಭಾಗಡು ಕಥೆ ಒಂಚೂರು ದಿಕ್ಕು ತಪ್ಪಿನ ಲೆಕ್ಕ ಆಪುಂಡು. ಕೆಲವು ದೃಶ್ಯವು ನಮ ದುಂಬೆ ಅಂದಾಜು ಮಲ್ಪೊಲಿ, ಅಂಚಾದ್ ಕೆಲವು ಕಡೆ ಕಿಕ್ಕು ಕೊರ್ಪುಜಿ. ಬೇಬಿ ಗರ್ಲ್ ಒಂಜಿ ಎಡ್ಡೆ ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಇಂದೆಟು ಒವ್ವೆ ಅಶ್ಲೀಲ ದೃಶ್ಯವುಲು ಇಜ್ಜಿ. ಅಂಚಾದ್ ಇಡೀ ಕುಟುಂಬ ಒಟ್ಟಿಗೆ ಕುಲ್ತು ತೂಹೊಲಿ. ಒಂಜಿ ಎಲ್ಲೆ ಥ್ರಿಲ್ಲರ್ ಸಿನಿಮಾ ತೂವೋಡು ಪನ್ಪುನಕಲ್ಗ್ ಉಂದು ಖಂಡಿತ ಇಷ್ಟ ಆಪುಂಡು. ಸಿನಿಮಾ ತೂತಿ ಬೊಕ್ಕ ನಿಕ್ಲಿಗೆ ಎಂಚ ಆತ್ನ ಪಂದು ಕಮೆಂಟ್ ಮಲ್ಪುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ ಬೊಕ್ಕು ಸಬ್ಸ್ಕ್ರೈಬ್ ಮಲ್ಪೆರೆ ಮದಪಾಡೆ. ಸೊಲ್ಮೆಲು.